ಈ ಹಳ್ಳಿ ಜೀವನ ಹೆಂಗಪ್ಪ ಅಂತಂದ್ರೆ, ನೈಟ್ ಎಷ್ಟೇ ಬೇಗ ಇದ್ರೂ ಬೆಳಗ್ಗೆ ಹೊತ್ತು ಎದ್ದೊಳಕ್ಕಾಗಲ್ಲ. ಯಾಕಪ್ಪ ಅಂತಂದ್ರೆ ಇಷ್ಟು ಚಳಿ ಹೊಡಿತಾ ಇರ್ತದೆ. ಇಷ್ಟು ಹೊತ್ತಾದ್ರೂ ಹಿಮ ಮಾತ್ರ ಕಮ್ಮಿ ಆಗಿರಲ್ಲ. ಎಲ್ಲಿಂದ ಎಲ್ಲಿ ಗಂಟ ನೋಡಿದ್ರು ಹಿಮ ಕಮ್ಮಿ ಆಗಿರಲ್ಲ. ಮತ್ತು ಬೆಟ್ಟ ಗುಡ್ಡ ಪ್ರದೇಶದಲ್ಲಂತೂ ಇನ್ನೂ ಜಾಸ್ತಿ. ಅಂದರೆ ನಮ್ಮ ಸೈಡ್ ಒಂದು ಸ್ವಲ್ಪ ಬೆಟ್ಟ ಇರೋದ್ರಿಂದ ಮತ್ತು ಕಾಡು ಫಾರೆಸ್ಟ್ ಇದೆಲ್ಲ ಜಾಸ್ತಿ ಇರೋದ್ರಿಂದ ಬೆಳಗ್ಗೆ ಎದ್ದೊಳಕ್ಕಂತೂ ಭಯಂಕರ ಚಳಿ ಹಿಡಿತಾ ಇರ್ತದೆ. ಅದನ್ನು ಬಿಟ್ಟರೆ ನೆಕ್ಸ್ಟ್ ಏನಪ್ಪ ಅಂತಂದರೆ, ಈ ಹಳ್ಳಿಗಳ ಕಡೆ ಹಸುಗಳು ಫಾರಮ್ ಮಾಡ್ಕೊಂಡಿರೋರು ಇಲ್ಲ ಹಸುಗಳು ಇಟ್ಕೊಂಡಿರೋದು, ಒಂದು ಎರಡು ಹಸು ಇಟ್ಕೊಂಡ್ರು 5 ಗಂಟೆ 4 ಗಂಟೆಗೆ ಎದ್ದು ಎದ್ದೊಳ್ತಾರೆ ಕೆಲವರು. ಮತ್ತು ಏನಪ್ಪ ಅಂತಂದರೆ, ಇಲ್ಲಿ ಸೈರನ್ಗಳ ಸೌಂಡ್ ಜಾಸ್ತಿ ಇರುತ್ತೆ. ಅಂದರೆ ಸೈರನ್ ಎದ್ದು ಹೊಡೆದ ಸೈರನ್ ಬಡ್ಕೊಂಡ ತಕ್ಷಣ ನಾವು ಎದ್ದೊಳ್ತಾ ಇರಬೇಕಾಗುತ್ತೆ. ಆ ಥರ ಅಂತಂದರೆ ಚಳಿಗಳು ಮಾತ್ರ ಭಯಂಕರ ಇರುತ್ತೆ. 9 ಗಂಟೆ 10 ಗಂಟೆ ಆದರೂ ಹಿಮ ಕಮ್ಮಿ ಆಗಿರಲ್ಲ. ನೀವೇನಾದರೂ ರೈತರ ಮಕ್ಕಳಾಗಿದ್ರೆ, ನೀವೇನಾದರೂ ಈ ಕಟ್ಟುಪಾಡು ಅನುಭವಿಸ್ತಾ ಇದ್ರೆ ಇಲ್ಲ ಕಷ್ಟಗಳನ್ನ ಅನುಭವಿಸ್ತಾ ಇದ್ರೆ ಒಂದು ಕಮೆಂಟ್ ಹಾಕ್ಬಿಡಿ. ಮತ್ತು ಇಲ್ಲಿ ಕಾಣಿಸ್ತಿದೆ ನೋಡಿ, ಇದೆಲ್ಲ ಹಿಮ ಬೀಳ್ತಾ ಇರೋದು. ಇನ್ನು 9 ಗಂಟೆ 10 ಗಂಟೆ ಆದರೂ ಭಯಂಕರ ಹಿಮ ಬೀಳ್ತಾ ಇರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಹಳ್ಳಿಗಳ ಕಡೆ ಒಂದೊಂದು ಕೋಳಿ ಸಾಕೊಂಡಿರ್ತಾರೆ. 5 ಗಂಟೆ 4 ಗಂಟೆ ಆಗದೆ ತಡ ಏನು ಕೊ ಕೋ ಕೋ ಅಂತ ಬಡ್ಕೊತಾ ಇರ್ತದೆ. ನಿಮಗೂ ಇದೇ ಥರ ಒಂದಷ್ಟು ಎಕ್ಸ್ಪೀರಿಯನ್ಸ್ ಇತ್ತು ಅಂದರೆ ವೀಡಿಯೋನ ಶೇರ್ ಮಾಡ್ಕೊಂಡು ವೀಡಿಯೋ ನೋಡ್ತಾ ಇರಿ ಫ್ರೆಂಡ್ಸ್.